E9 ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ ಸತೀಶ್. ನಗರದ ಪಿಸಿ ಬಡಾವಣೆಯಲ್ಲಿ ನಡೆದ ಅದ್ದೂರಿಯಾಗಿ ನಡೆದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಕರಗ ಮಹೋತ್ಸವ. ಕೋಲಾರ ನಗರದ ಪಿಸಿ ಬಡಾವಣೆಯಲ್ಲಿ ಪ್ರತಿ ವರ್ಷದಂತೆ ಬುದ್ಧ ಪೌರ್ಣಿಮೆಯಂದು ನಡೆಸಿಕೊಂಡು ಬರುವ ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಕರಗ ಮಹೋತ್ಸವ ಅದ್ದೂರಿಯಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಸಚಿವರಾದ ಕೆಎಚ್ ಮುನಿಯಪ್ಪ, ಶಾಸಕ ಕೊತ್ತೂರು ಮಂಜುನಾಥ್, ಕರಗ ಮಹೋತ್ಸವ ಸಮಿತಿಯ ಅಧ್ಯಕ್ಷ ಕೆ ಗಣೇಶ್, ಕಾರ್ಯದರ್ಶಿ ರಮೇಶ್, ಖಜಾಂಚಿ ಕೆಎಸ್ ಮಂಜುನಾಥ್ ಮತ್ತಿತರರ ಗಣ್ಯರು ಪಾಲ್ಗೊಂಡಿದ್ದರು. ಕರಗ ಮಹೋತ್ಸವದ ಅಂಗವಾಗಿ ಏರ್ಪಡಿಸಿದ್ದ ಕುಮಾರಿ ನಿಶ್ಚಲರವರಿಂದ ಭರತನಾಟ್ಯ ಪ್ರದರ್ಶನ ಜನರ ಕಣ್ಮನ ಸೆಳೆಯಿತು. E9 news cameraman Naveed Pasha ಜೊತೆ ಪ್ರಕಾಶ್ ಮಾಮಿ.
వెంకటేశుడా, మూడు నామాల ముద్దు శ్రీనివాసుడా, కోటి కోటి దండాలయ్యా కోనేటి రాయడా, కోరుకున్న వారి కొంగు బంగారు దేవుడా. వెంకటేశుడా, మూడు నామాల ముద్దు శ్రీనివాసుడా, కోటి కోటి దండాలయ్యా కోనేటి రాయడా, కోరుకున్న వారి కొంగు బంగారు దేవుడా.
ಸಾವಿರ ಸಿಂಹಮುಖಿ ತಾಯೇ ನೀ ಬಾರಮ್ಮ, ಸಾವಿರಾರು ಕಣ್ಣುಗಳ ಸುಂದರಿ ನೀ ಬಾರಮ್ಮ, ಈಶ್ವರನ ಪ್ರಿಯ ಸತಿ ಈಶ್ವರಿಯೇ.